ಟೂ ವೀಲರ ಯಾವ ವೀಲರ್ ಅಂತ ಕೇಳಾಕತ್ತೀನಿ ನಿಮ್ಮನ್ನ.
ಟೂ ವೀಲರ್ ಗಾಡಿ madam.
Two wheeler licence
licence ಯಾವುದಿಲ್ಲ ಮೇಡಮ್ ನನ್ನ ಹತ್ರ. ಸ್ವಲ್ಪ ಅರ್ಜೆಂಟ್ ಐತೆ, ಮಾತಾಡೋಕೆ ನನಗೆ ಟೈಮ್ ಇಲ್ಲ. ಆ, ಸ್ವಲ್ಪ ಕೆಲಸ ಐತೆ, ನಾನು ಬೇಗ ಹೊಸಪೇಟೆಗೆ ಹೋಗ್ಬೇಕು ಮೇಡಮ್, ಪ್ಲೀಸ್.
ಆಯ್ತಾಯ್ತು, ಹೋಗ್ರಿ ಹೋಗ್ರಿ, ಬೀಗ ನನ್ ತಕೈತಲ್ಲ. ಸಿಗಲ್ಲ, ಇದು ಸಿಗಲ್ಲ.
ಅರ್ಜೆಂಟ್ ಇದೆ ನನ್ನ ಮೇಡಮ್. ನಾನು M L A P A ನಾನು ಫೋನ್ ಮಾಡಿದೆ.
ಅಲ್ಲ ಅಲ್ಲಪ್ಪ, M L A P A ಆದ್ರೆ ಆಕ್ಸಿಡೆಂಟ್ ಆದ್ರೆ ಏನಾಗಂಗಿಲ್ಲ ನಿನಗೆ? ಎಮ್ ಎಲ್ ಎ ಪಿ ಆದವ್ರಿಗೇನ ಇದು ಮಾಡಂಗಿಲ್ಲ ಅಂತಾರ? ಆಕ್ಸಿಡೆಂಟ್ ಆದ್ರೆ ಏನಾಗಂಗಿಲ್ಲ ಅಂತ ಎಮ್ ಎಲ್ ಎ ಕಡೆಯವ್ರಿಗೆ ಮಾಡ್ರಿ, ಯಾರಿಗೆ ಮಾಡ್ತೀರಾ ಮಾಡ್ರಿ. ಮಾಡ್ತಾ ಇದೀವಿ, ಬರ್ಲಿ ಅವರೇ ಬರ್ಲಿ. ಏ ಅಸಿಸ್ಟೆಂಟ್ ಫೋಟೋ ತೆಗೀರಪ್ಪ, ಇದನ್ನ ಕರೆಕ್ಟಾಗಿ ತೋರ್ಸೋಣಂತೆ. ಎಮ್ ಎಲ್ ಎ ಲೈಸೆನ್ಸ್ ಇದ್ದಿದ್ರೆ ನಿಮಗೆ ಎಷ್ಟು ಜನ ಹಾಕೊಂಡು ಹೋಗ್ಬೇಕಂತ ಅದ್ರ ಮೆನ್ಷನ್ ಮಾಡಿರ್ತಿದ್ರು. ಇದು ಟೂ ವೀಲರ್, ಇಬ್ರು ಮಾತ್ರ ಹೋಗ್ಬೇಕಿದ್ರಲ್ಲಿ, ನಿಮ್ ಗಾಡಿ ಕೊಡಂಗಿಲ್ಲ. ಹುಷಾರ್ ಹುಷಾರ್. ಮಾಡ್ಕೊಂಡು ಬೇರೆ ಶೇರ್ ಮಾಡಿ ನಾವು ಗಾಡಿ ಹೆಂಗ್ ಓಡಿಸ್ಬಾರ್ದು ಅಂತ ಅವೇರ್ನೆಸ್ ಮಾಡ್ತಾರಂತೆ. ಬಟ್ ಇಲ್ಲಿ ಫಸ್ಟ್ ಏನಾರ ಆಗಿರೋದನ್ನ ಫಸ್ಟ್ ಬದುಕ್ಸ್ಬೇಕು. ಅವೇರ್ನೆಸ್ ಎಲ್ಲರಿಗೂ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೇಕು. ಏನಮ್ಮ ನೀನು ಹಂಗೆ ಮಾಡ್ತೀಯಲ್ಲಮ್ಮ, ಗೊತ್ತಾಗೋದಿಲ್ಲ. ಎಲ್ಲರೂ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಹೆಂಗೆ? ಫೇಸ್ಬುಕ್ ಅಲ್ಲಿ ಹಾಕಿದ್ರೆ ಜಾಸ್ತಿ ವ್ಯೂಸ್ ಬರುತ್ತೆ, ಲೈಕ್ ಬರುತ್ತೆ. ನಿನ್ ಫೇಸ್ಬುಕ್ಕಿಗೆ ಒಂದು ಬೆಂಕಿ ಹಾಕ, ಫೋಟೋ ಹಾಕತ್ತಾರೆ ಫೇಸ್ಬುಕ್ ಅಂತ ಕಂಟೆಂಟ್ ಅಂತ. ನಿಜವಾಗ್ ಗಾಡಿ ಕೊಟ್ಟಿದ್ರೆ ಯಾರ ವಿಡಿಯೋ ಮಾಡಿದ್ರೆ ಗಾಡಿ ಸಹಿತ ಕಿತ್ಕೊಂಡು ನಿನ್ಗೆ. ಮೇಡಮ್, ಇನ್ನೊಂದ್ಸಲ ಆಕ್ಸಿಡೆಂಟ್ ಆದ್ರೆ ಆಂಬುಲೆನ್ಸ್ ಫಸ್ಟ್ ಫೋನ್ ಮಾಡಿ, ಆಮೇಲೆ ಬೇಕಾದ್ರೆ ವಿಡಿಯೋ ಮಾಡಿ ಅವೇರ್ನೆಸ್ ಮಾಡಿ.
ನಿಮ್ಮ ಪರ್ಮಿಷನ್ ಇಲ್ಲದೆ ಮೊಬೈಲ್ ಯಾಕೆ ಕಸ್ಕೊಳ್ತಿದ್ದೀರಲ್ಲ?
ಪರ್ಮಿಷನ್ ಇದಕ್ಕೆ ಮೊಬೈಲ್ನ ಗಾಡಿ ಓಡಿಸ್ಬೇಕಾದ್ರೆ ಪರ್ಮಿಷನ್ ಇಲ್ಲ ನಿನ್ಗೆ ಮಾತಾಡಕ್ಕೆ ಅಂತಂದ್ರೆ ಮಾತಾಡ್ತಾ ಇದೀರಿ ಅಂದ್ರೆ
ಸೀರಿಯಸ್ ಕಾಲ್ ಅದು, ಅರ್ಜೆಂಟ್ ಮಾತ್ರ.
ಗಾಡಿ ಸೈಡಿಗೆ ಹಾಕೊಂಡು ಮಾತಾಡಪ್ಪ, ಅಷ್ಟು ಅರ್ಜೆಂಟ್ ಇದ್ರೆ. ಯಾರು ಬೇಡ ಅಂದಾರೆ ನಿನಗೆ?
ಏನಪ್ಪ, ರೆಡ್ ಸಿಗ್ನಲ್ ಬಿದ್ದೈತಿ, ಆದ್ರೂ ಹೋಗ್ತಿದ್ದಿಲ್ಲ ಗಾಡಿ ಹಾಕೊಂಡೆ.
ಇಲ್ಲ ಮೇಡಮ್, ಅರ್ಜೆಂಟ್ ಇತ್ತು, ನಾನು ಸಿಗ್ನಲ್ ನೋಡಲಿಲ್ಲ. ಸ್ವಲ್ಪ ಆಸ್ಪತ್ರೆಗೆ ಹೋಗ್ಬೇಕಿತ್ತು, ಸಿಗ್ನಲ್ ನೋಡಲಿಲ್ಲ ನಾನು. ಸ್ಟಾಪ್ ಆ್ಯಕ್ಚುಲಿ ರೆಡ್ ಇತ್ತು, ನಾನು ಗಾಡಿ ಸ್ಟಾಪ್ ಮಾಡಬೇಕಿತ್ತು. ಆದರೆ ಸ್ವಲ್ಪ ಅರ್ಜೆಂಟ್ ಇತ್ತು, ನಾನು ಕ್ರಾಸ್ ಮಾಡೋಕ್ಕೆ ಸ್ಟಾಪ್ ಮಾಡ್ಲಿಕ್ಕೆ ಆಗಲಿಲ್ಲ. ಹಂಗೆ.
ಅಲ್ಲಪ್ಪ, ನಾವು ಆ ಕಡೆಯಿಂದ ಗಾಡಿಗೆ ಮೂವ್ ಕೊಟ್ಟಿದ್ವಿ, ಹಂಗಾಗಿ ಈ ಕಡೆ ಗಾಡಿಗಳಿಗೆ ಸ್ಟಾಪ್ ಕೊಟ್ಟಿದ್ವಿ. ನೀವು ಹಂಗೆ ಹೋಗ್ಬಿಟ್ರೆ ಈಗ ಆ ಕಡೆ ಗಾಡಿ ಮೂವ್ ಆಗ್ತಿರ್ತಾವು, ನೀನು ಹೋಗ್ಬಿಟ್ರೆ ಸಡನ್ ಆಗಿ ಅಲ್ಲಿ ಆಕ್ಸಿಡೆಂಟ್ ಆಗಲ್ಲ?